ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನಿವತ್ತು Banana flower ನೋಡಿ, ಇದು ಗೊತ್ತಿರುತ್ತಲ್ಲ ಎಲ್ರಿಗೂ, ಅದರದ್ದೊಂದು ನಾನು ಏನು ತಳಸಣಿ ಅಂತಾರೆ ಅಥವಾ ಉಪ್ಕರಿ ಅಂತ ಹೇಳ್ಬೋದು, ಅದು ಮಾಡಿ ತೋರಿಸ್ತಾ ಇದ್ದೇನೆ. ಅದು ಹೇಗಂತ ನೋಡಿ. Banana flower ಹೀಗಿರ್ತದಲ್ಲ, ಮೊದಲು ಅದರದ್ದು ಔಟರ್ ಕವರನ್ನು ನಾವೆಲ್ಲ ತಗೊಳ್ಬೇಕು, ತೆಗಿಬೇಕು. ಹೀಗೆ ಕೈಯಿಂದಲೇ ತೆಗಿಲಿಕ್ಕೆ ಆಗೋದದ್ದು ಆಗ್ತದೆ. ಹೀಗೆ ಎಳೆದು ಎಲ್ಲ ತೆಗೆದ್ರೆ ಟಿಲ್ ಅದು ಹೀಗೆ ನೋಡಿ ವೈಟ್ ಕ ಈ ಥರ ಬರುವವರೆಗೂ ಮೇಲಿದ್ದು ಅದು ಕವರ್ ಇರುತ್ತಲ್ಲ ಸಿಪ್ಪೆ ಹಾಗೆ, ಅದನ್ನೆಲ್ಲ ಹೀಗೆ ಕೈಯಿಂದ ನಾನು ತೆಗೆದೆಲ್ಲ ಹಾಗೆ ತೆಗಿಬೇಕು. ಆಮೇಲೆ ಅದನ್ನು ಸಣ್ಣಗೆ ಹೆಚ್ಚಿದ್ರೂ ಆಗುತ್ತೆ, ಕೊಚ್ಚುದು ಅಂತಾರಲ್ಲ ಹಾಗೆ ಸಣ್ಣ ಸಣ್ಣ, ಇಲ್ಲದಿದ್ದರೆ ಗ್ರೇಟ್ ಮಾಡಿದರೂ ಆಗುತ್ತೆ. ಅದು ಗ್ರೇಟ್ ಮಾಡುವಾಗ ಸ್ವಲ್ಪ ವಿಡಿಯೋ ಎಲ್ಲ ತೆಗಿತಿದ್ದೆಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಬಿಟ್ಟರು ಅದು ಹೀಗೆ ಕಪ್ಪಾಗುತ್ತೆ. ಕೂಡಲೇ ಕೂಡಲೇ ನೀರಲ್ಲಿ ಹಾಕಬೇಕು. ಆದರೆ ಪರವಾಗಿಲ್ಲ, ಹೀಗೆ ಕಪ್ಪಾದರೆ ಆಮೇಲೆ ಅದು ಬೇಯುವಾಗ ಅದು ಕಲರ್ ಹಾಗೆ ಬರೋದಿಲ್ಲ. ಈಗ ಒಂದು ಕಡಾಯಲ್ಲಿ ಸ್ವಲ್ಪ ಎಣ್ಣೆ ತೊಗೊಂಡು, ನಾನು ಸ್ವಲ್ಪ ಅದು ಸ್ವಲ್ಪವೇ ಆಗಿತ್ತು, ಒಂದೇ ಬನಾನದ್ದು ಮಾಡಿದಲ್ಲ, ಹಾಗಾಗಿ ಅದಕ್ಕೊಂದು ಮೂರ್ನಾಲ್ಕು ಅಥವಾ ಐದಾರು ಬೆಳ್ಳುಳ್ಳಿ ಎಸಲನ್ನು ಹೀಗೆ ಸಣ್ಣ ಹೆಚ್ಚಿ ಹಾಕಿದರೆ ಆಯಿತು, ಒಗ್ಗರಣೆ ಮಾಡ್ತೀವಲ್ಲ ಹಾಗೆ ಅದನ್ನು ಹಾಕಿ, ಜಾಸ್ತಿ ಇದ್ದರೆ ಜಾಸ್ತಿ ಬೆಳ್ಳುಳ್ಳಿ ಹಾಕಿ, ಇದಕ್ಕೆ ಸಹ ಒಂದು ಸ್ವಲ್ಪ ಜಾಸ್ತಿ ಬೇಕಾದರೆ ಇನ್ನೂ ಸಹ ಜಾಸ್ತಿ ಹಾಕ್ಕೊಳ್ಬೋದು ಬೆಳ್ಳುಳ್ಳಿ. ನಾನಿಲ್ಲೊಂದು ಐದಾರು ಎಸಲು ಬೆಳ್ಳುಳ್ಳಿಯನ್ನು ಹೀಗೆ ಹೆಚ್ಚಿ ಸಣ್ಣಗೆ ಹೆಚ್ಕೊಂಡು ಒಗ್ಗರಣೆ ಮಾಡಿಕೊಂಡೆ. ಬೆಳ್ಳುಳ್ಳಿ ಬ್ರೌನ್ ಆದ ಮೇಲೆ ಇದನ್ನೆಲ್ಲ ಹಿಂಡಿ ತೆಗೆದು ಅದಕ್ಕೆ ಹಾಕಬೇಕು. Banana flower ನಾವು ಹೆಚ್ಚಿಟ್ಕೊಂಡಿರ್ತೀವಲ್ಲ, ಬಾಳೆ ಹೂವು ಅಂತಾರಲ್ಲ ಅದನ್ನು. ಆಮೇಲೆ ಅದಕ್ಕೆ ಸ್ವಲ್ಪ ಹಳದಿ ಪುಡಿ, ಅರಿಶಿನದ ಪುಡಿ, ಮತ್ತು ಸ್ವಲ್ಪ ಖಾರದ ಪುಡಿ ರುಚಿಗೆ ಬೇಕಷ್ಟು, ಮತ್ತು ಸ್ವಲ್ಪ ಉಪ್ಪು ಎಷ್ಟು ಬೇಕಂತ ಅಷ್ಟನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲಿಟ್ಟು, ನೀರು ಹಾಕಬೇಕಂತಿಲ್ಲ, ಅದರಲ್ಲೇ ಉಪ್ಪೆಲ್ಲ ಹಾಕುವಾಗ ಸ್ವಲ್ಪ ನೀರು ಬಿಡುತ್ತೆ, ಹಾಗಾಗಿ ಸಣ್ಣ ಉರಿಯಲ್ಲಿ ಇಡಬೇಕು. ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ಒಂದು ಮೂರು ನಾಲ್ಕು ನಿಮಿಷ. ಮಧ್ಯೆ ಒಂದು ಸರ್ತಿ ನೋಡಿ ತೆಗೆದು ಮತ್ತೊಂದು ಸರ್ತಿ ತಿರುಗಿಸಿ ಇಡಿ. ಆಮೇಲೆ ಒಂದು ಸಣ್ಣ ಒಂದು ಕಡಲೆ ಗಾತ್ರದ್ದು ಬೆಳ್ಳು ಇದು ಸಾಕು, ಸ್ವಲ್ಪ ಸಣ್ಣ, ಸ್ವಲ್ಪ ಅಲ್ಲ Banana flower, ಹಾಗಾಗಿ ಅದಕ್ಕೆ ಒಂಚೂರು ನೋಡಿ ಈಗ ಆಯಿತು, ಬೆಂದಿದೆ ಅದು. ಅದಕ್ಕೆ ಸ್ವಲ್ಪ ನಾವು ಹುಣಸೆ ಹಣ್ಣನ್ನು ನೀರಿನಲ್ಲಿ ನೆನೆಸಿ ಅದರ ಪಲ್ಪನ್ನು ತೆಗೆದಿಟ್ಟಿರ್ತೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನೋಡಿ ಅದು ಕಪ್ಪು ಕಲರ್ ಹೋಯಿತು, ಬೇಯುವಾಗ ಹೋಗುತ್ತೆ. ಮತ್ತು ಅದನ್ನು ಪುನಃ ಮುಚ್ಚಿಡಬೇಕು, ಒಂದು ಒಂದು ಎರಡು ನಿಮಿಷ ಮುಚ್ಚಿದರೆ ಸಾಕು. ಆಮೇಲೆ ಅದಕ್ಕೆ ಅದನ್ನು ಚೆನ್ನಾಗಿ ಹೀಗೆ ತಿರುಗಿಸಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಹೀಗೆ ಆಯಿತು. ಆಮೇಲೆ ಇದಕ್ಕೆ ಫ್ರೆಶ್ ತೆಂಗಿನಕಾಯಿಯನ್ನು ಒಂದೆರಡು ಟೇಬಲ್ ಸ್ಪೂನಷ್ಟು ತುರಿದಿರ್ತೀವಲ್ಲ ಆ ತೆಂಗಿನಕಾಯಿಯನ್ನು ಹೀಗೆ ಹಾಕಿ ಚೆನ್ನಾಗಿ ಕಲಸಿದರೆ Banana flower ತಳಸಣಿ ಅಂತ ಹೇಳ್ತೀವಿ ನಾವು, ಅದು ರೆಡಿ ಆಯಿತು. ಅಥವಾ ಉಪ್ಕರಿ ಸಹ ಹೇಳ್ಬೋದು. ತುಂಬ ಟೇಸ್ಟಿ ಮತ್ತು ಹೆಲ್ತಿಗೆ ಸಹ ತುಂಬ ಒಳ್ಳೇದು. ನಿಮಗೆಲ್ರಿಗೂ ಗೊತ್ತಲ್ಲ Banana flower. ನನಗೆ ಫ್ರೆಶ್ Banana flower ಸಿಕ್ತಿವತ್ತು, ಅದರದ್ದು ನಾನು ಮಾಡಿದೆ. ರಿಯಲಿ ಎಲ್ಲರೂ ಒಂದು ಸರ್ತಿ ಮಾಡಿ ಟ್ರೈ ಮಾಡಿ ನೋಡಿ, ತುಂಬ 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 ಟೇಸ್ಟಿಯಾಗಿರುತ್ತೆ. ಮತ್ತು ನಿಮಗದು ಸ್ವಲ್ಪ ಹೆಚ್ಚು.